ಇದೇ ಫ್ರೆಂಡ್ಸ್, ನಾನು ಎಂಟೇ ವಾರಕ್ಕೆ ಆಸೆ ಪಟ್ಟಂತೆ ತಗೊಂಡಿರೋದು ಜ್ಯುವೆಲರಿದು. ಅಮ್ಮನಿಗೆ ನಂಬಿದವ್ರಿಗೂ ಯಾರಿಗೂ ಕೈ ಬಿಟ್ಟಿಲ್ಲ. ಏನೇ ಕೇಳಿದರೂ ಎಲ್ಲ ವರ ಕೊಡೋ ಅಮ್ಮ ತಾಯಿ ಪದ್ಮಾವತಿ ಅಮ್ಮ ಪವಾಡ. ಆ ಅಮ್ಮ ಹೇಳೋದು ಎಲ್ಲ ನನ್ನ ಮಾತೇ ಬರ್ತಾ ಇಲ್ಲ, ಏನು ಮಾತಾಡಬೇಕಂತ ಸೋಚ್ತಾನೆ ಇಲ್ಲ. ನಾವು ಮನಸ್ಸಲ್ಲಿ ಎಷ್ಟು ದೊಡ್ಡ ಆಸೆನೇ ಇರಲಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ vlog ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಮುಗ್ ಮಾಡಿರೋ ಪೂಜೆ ಪದ್ಮಾವತಿ ವ್ರತ ಫ್ರೆಂಡ್ಸ್. ಇದು ಇವತ್ತಿಂದ ಹತ್ತನೇ ವಾರ ಕಂಪ್ಲೀಟ್ ಆಯ್ತು ನಂದು. ಹತ್ತನೇ ಶುಕ್ರವಾರ ಪದ್ಮಾವತಿ ಅಮ್ಮ ಅಮ್ಮನವರ ವ್ರತ. ಕುಂಕುಮಾರ್ಚನೆ ಮಾಡಿದ್ದು, ಆ ಬಟ್ಲಲ್ಲಿ ಇರೋದು ಕುಂಕುಮಾರ್ಚನೆ ಮಾಡಿದ್ದು ಕುಂಕುಮ. ಬೆಳಗ್ಗೆ ನಾಲ್ಕು ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಸ್ನಾನ ಮಾಡಿ ಆಮೇಲೆ ಪೂಜೆ ಮಾಡಿರೋದು. ಇವತ್ತಿನ ಟಿಫನ್ನು ಇಂದ ಸ್ಟಾರ್ಟ್ ಮಾಡೋಣ. ಇವತ್ತು ಟಿಫನ್ ಬೆಳಗ್ಗೆ ದೋಸೆ ಮಾಡೋಣ ಅಂತ ಚಟ್ನಿಗೆ ಅಂತ ಕಡಲೆಕಾಳನ್ನ ಕಡಲೆ ಬೀಜನ ಸಾರಿ ಕಡಲೆ ಬೀಜನ ಹುರಿತಾ ಇದ್ದೆ. ಇವತ್ತು ಅಕ್ಕನ ವಾರ, ಅಂದರೆ ಆಕಾಂಕ್ಷನ ವಾರ. ಅಂದರೆ ಅವಳು ರೊಟ್ಟಿ ಚಪಾತಿ ಆ ಥರ ಇಷ್ಟಪಡ್ತಾಳಲ್ಲ, ಹಾಗಾಗಿ ಇವತ್ತು ದೋಸೆ ಬೇಕಮ್ಮ ಅಂತಂದ್ಲು. ಹಾಗಾಗಿ ನಾನು ಚಟ್ನಿ ಪಲ್ಯ ದೋಸೆನ ಮಾಡ್ತಾಯಿದ್ದೀನಿ. ಕಡಲೆ ಬೀಜನ ಹುರ್ಕೊಂಡು ಇವಾಗ ತರಕಾರಿನ ಮೆಣಸಿನ್ಕಾಯಿ ಟೊಮ್ಯಾಟೊನ ಹುರ್ಕೊಂಡು ಇವಾಗ ಮಿಕ್ಸರ್ಗೆ ಕಡಲೆ ಬೀಜ ಅವೆಲ್ಲ ಹುರಿದಿದ್ದು ಎಲ್ಲ ಹಾಕಿ ಮತ್ತು ಕೊತ್ತಂಬರಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಮತ್ತು ಅದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಮತ್ತು ಸ್ವಲ್ಪ ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ. ಏನಕ್ಕಂದರೆ ಅವ್ರು ಬಾಕ್ಸ್ ಕಟ್ತೀನಲ್ಲ, ಮಧ್ಯಾಹ್ನ ಅನ್ನೋಷ್ಟರೊಳಗೆ ಅಲ್ಸಿ ಹೋಗುತ್ತೆ, ಹಾಗಾಗಿ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತಾ ಹಾಕಿ ಗ್ರೈಂಡ್ರ್ ಮಾಡ್ಕೊಂಡೆ ಫ್ರೆಂಡ್ಸ್. ಮತ್ತು ಪಲ್ಯಗಂತ ಇದು ಆಲೂಗಡ್ಡೆ ಪಲ್ಯ ಮಾಡಬೇಕಂತ ಕಟ್ ಮಾಡಿ ಇಡ್ತಾಯಿದ್ದೇನೆ ಅದಕ್ಕೆ ಬೇಯಿಸೋಕ್ಕೆ. ಬೆಳಗ್ಗೆ ಇವತ್ತು ಜಲ್ದಿ ಕರೆಂಟ್ ಹೋಗ್ಬಿಡ್ತು ಫ್ರೆಂಡ್ಸ್, ಒಂದು ತಾಸು ಇರಲಿಲ್ಲ, ಕರೆಂಟ್ ಹೋಗ್ಬಿಡ್ತು. ಇವತ್ತು ಕರೆಂಟ್ ಹೋಗೋಷ್ಟರಲ್ಲಿ ಹೋಗೋಷ್ಟರೊಳಗೆ ಬೇಯಿಸ್ಬಿಡೋಣ ಅಂತ ಕರೆಂಟ್ ಮೇಲೇ ಇಟ್ಟೆ. ಅಂದರೆ ನಮ್ಮೂರಲ್ಲಿ ಕರೆಂಟ್ ಬಿಲ್ ಬರಲ್ಲ. ನಿನ್ನೆ ರಾತ್ರಿ ಗ್ರೈಂಡ್ ಮಾಡಿ ಇಟ್ಟಿರೋದು ಅಕ್ಕಿ ತುಂಬ ಚೆನ್ನಾಗಿ ಉಬ್ಬು ಬಂದಿದೆ. ಸೋಡಾ ಪುಡಿ ಹಾಕಿ ಇಟ್ಟಿದ್ದೆ, ಹಾಗೆ ಚೆನ್ನಾಗಿ ಉಬ್ಬು ಬಂದಿದೆ ದೋಸೆ ಹಿಟ್ಟು. ನಾವು ನೆನೆಸುವಾಗ ಸ್ವಲ್ಪ ಅದ್ರ ಜೊತೆ ಸಬ್ಬಕ್ಕಿನ ನೆನೆಸಿ ಆಮೇಲೆ ಗ್ರೈಂಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ದೋಸೆ.
ಆಲೂಗಡ್ಡೆನ ಕಟ್ ಮಾಡ್ಕೊಂಡು ನೀರು ಹಾಕಿ ಇಡ್ತಾಯಿದ್ದೀನಿ. ನಾವು ದೋಸೆ ಮಾಡುವಾಗ ನೆನೆ ಹಾಕುವಾಗ ಅಕ್ಕಿ ಮತ್ತು ಅಕ್ಕಿ ಒಂದು ಗ್ಲಾಸ್ ತಗೊಂಡ್ರೆ ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆ ತೊಗೋಬೇಕು. ಮತ್ತು ಸ್ವಲ್ಪ ಒಂದು ಕಾಲು ಸ್ಪೂನ್ ಹತ್ರ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು ಮತ್ತು ಕಡಲೆ ಕಾಳು ಹಾಕಿ ನೆನೆ ಹಾಕಬೇಕು. ಇದು ನಿನ್ನೆ ನಮ್ಮ ಹಸ್ಬೆಂಡ್ ಸಂತೆ ಅಂದರೆ ಸ್ಕೂಲಿಗೆ ತೊಗೊಂಡು ಹೋಗೋ ತರಕಾರಿ, ಅಂದರೆ ನಮ್ಮ ಅಸಿಸ್ಟ್ ಇದು ಅವ್ರ ಇನ್ಚಾರ್ಜ್ ಮೇಲೆ ಹೆಡ್ ಮೇಸ್ಟ್ರ್ ಆಗಿದ್ದಾರೆ ನನ್ನ ಹಸ್ಬೆಂಡು. ಹಾಗಾಗಿ ಪ್ರತಿ ವಾರಕ್ಕೆ ಮೂರು ಸರಿ ತರಕಾರಿ ತೊಗೊಂಡು ಹೋಗ್ತಾರೆ ಫ್ರೆಂಡ್ಸ್ ಸ್ಕೂಲಿಗೆ. ಮಕ್ ಇವಾಗ ತಾನೇ ಮಕ್ಕಳಿಗೆ ಎಬ್ಬಿಸಿ ಅವ್ರಿಗೆ ಸ್ನಾನಕ್ಕಂತ ಕಳಿಸಿ ಇವಾಗ ಟಿಫನ್ ರೆಡಿ ಮಾಡ್ತಾಯಿದ್ದೆ. ಚಟ್ನಿನೂ ಆಯಿತು. ಇವಾಗ ದೋಸೆ ಮಾಡಿಟ್ಬಿಟ್ಟು ಆಮೇಲೆ ಪಲ್ಯ ಮಾಡೋಣ ಅಂತ ದೋಸೆಗೆ ರೆಡಿ ಮಾಡ್ತಾಯಿದ್ದೆ. ದೋಸೆ ಮಾಡೋ ಮುಂಚೆ ಈರುಳ್ಳಿನ ಕಟ್ ಮಾಡ್ಕೊಂಡು ಅದು ಎಣ್ಣೆ ಹಚ್ಚಿ ಅದ್ರ ಮೇಲೆ ಸವರಿ ಆದಮೇಲೆ ದೋಸೆ ದೋಸೆ ಮಾಡಿದ್ವು ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಅಂಟ್ಕೊಳಲ್ಲ. ನಾನ್ ಸ್ಟಿಕ್ ಪ್ಯಾನ್ ಆದರೂ ಬಳಸ್ತಾ ಬಳಸ್ತಾ ಅದು ನಾನ್ ಸ್ಟಿಕ್ ಪ್ಯಾನು ಆಮೇಲೆ ಮೇಲೆ ಎಲ್ಲ ದೋಸೆ ಅಂಟ್ಕೊಂಡು ಬಿಡುತ್ತೆ, ಜಲ್ದಿ ಬರೋಲ್ಲ. ಹಾಗಾಗಿ ಸ್ವಲ್ಪ ಎಣ್ಣೆ ಹಚ್ಚಿ ಸ್ಟಾರ್ಟಿಂಗು ಈರುಳ್ಳಿಗೆ ಅದ್ರ ಮೇಲೆ ಸ್ವಲ್ಪ ಸವರಿ ಆಮೇಲೆ ದೋಸೆ ಹಾಕಿದರೆ ಚೆನ್ನಾಗಿ ಬರುತ್ತೆ ದೋಸೆ. ಈ ಥರ ಎಣ್ಣೆ ಹಾಕಿ ಸವರ್ಕೊಂಡು ಬಿಡಬೇಕು ಸ್ಟಾರ್ಟಿಂಗು. ಮುಂಚೆ ನಾನ್ ಸ್ಟಿಕ್ಕು ನಾನು ಬಳಸ್ತಾ ಬಳಸ್ತಾ ಸ್ವಲ್ಪ ಎಣ್ಣೆ ಹಾಕಿದೆ ಅಂದರೆ ನಾನ್ ಸ್ಟಿಕ್ ಮೇಲೆ ಒಂಥರ ಸ್ಪೂನ್ ಜೊತೆನೇ ಅಂಟ್ಕೊಂಡು ಬಂದುಬಿಡ್ತಿತ್ತು ಅದು ಸೌಟಿನ ಜೊತೆ. ಇವ ಆ ಥರ ನಾನು ಫಾಲೋ ಮಾಡ್ತಾ ನಮ್ಮ ನಮ್ಮಮ್ಮ ಆ ಥರನೇ ಮಾಡ್ತಿದ್ರು, ಹಾಗಾಗಿ ನಾನು ಅದನ್ನೇ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದುಬಿಡ್ತು ನೋಡಿ. ಇವಾಗ ಆಲೂಗಡ್ಡೆನೂ ಬೆಂದ್ಬಿಡ್ತು. ಇವಾಗ ಅದನ್ನೆಲ್ಲ ಸಿಪ್ಪೆ ಸುಲಿದು ಸ್ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಒಗ್ಗರಣೆ ಮಾ ಕೊಡ್ತಾಯಿದ್ದೀನಿ.
ನಾನು ಆಲೂಗಡ್ಡೆನ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾವು ಯಾವುದಾದ್ರೂ ದೇವರ ವ್ರತ ಅಥವಾ ಯಾವುದಾದ್ರೂ ದೇವ್ರ ಪೂಜೆ ಮಾಡ್ಕೋತಾ ಬಂದರೆ ಒಂದು ನಮ್ಮ ಮೈಂಡು ಒಂಥರ ಪಾಸಿಟಿವ್ ಆಗಿರುತ್ತೆ, ಯಾವುದೇ ಕೆಟ್ಟ ಆಲೋಚನೆ ಬರೋದಿಲ್ಲ ನಮ್ಮ ತಲೆಯಲ್ಲಿ. ಹಾಗಾಗಿ ಅಂದರೆ ನಾನು ಮಾಡಿರೋ ವ್ರತ ಒಂಥರ ಮಿರಾಕಲ್ ಫ್ರೆಂಡ್ಸ್. ನೀವು ಒಂದು ಸತ ಟ್ರೈ ಮಾಡಿ ನೋಡಿ, ನೀವೇ ನನ್ನ ಕಮೆಂಟ್ಸ್ ಹಾಕ್ತೀರಾ. ಪ್ಲೀಸ್ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಒಂದು ಲೈಕ್, ವಿಡಿಯೋ ನೋಡ್ತಾ ಇರುವಾಗಲೇ ಒಂದು ಲೈಕ್ ಬಟನ್ ಒತ್ತಿನೇ ವಿಡಿಯೋ ನೋಡಿ ಫ್ರೆಂಡ್ಸ್. ನೀವು ಕೊಡೋ ಒಂದೊಂದು ಲೈಕ್ ನನಗೆ ಮೋಟಿವೇಟ್ ಆಗುತ್ತೆ. ನೀವು ಕೊಡೋ ಲೈಕಿಂದ ನಾನು ಪ್ರತಿಯೊಂದು ಇನ್ನೂ ಹೊಸ ಹೊಸ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಹುಮ್ಮಸ್ಸು ಬರುತ್ತೆ. ಮತ್ತು ನಿಮಗೆ ಯೂಸ್ಫುಲ್ ಆಗಿರೋ ವೀಡಿಯೋಸ್ನ ಮಾಡ್ತೀನಿ ಫ್ರೆಂಡ್ಸ್. ನೀವು ಯಾ ಪದ್ಮಾವತಿ ಅಮ್ಮನ ವ್ರತ ಮಾಡಿ ನೋಡಿ, ಆಮೇಲೆ ನೀವೇ ನನಗೆ ಕಮೆಂಟ್ಸ್ ಹಾಕ್ತೀರಾ.
ಇವಾಗ ಸ್ಮ್ಯಾಶ್ ಮಾಡ್ಕೊಂಡಿರೋ ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ಅದ್ರ ಮೇಲಿಂದ ಫ್ರೈ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡಿ ಗ್ಯಾಸ್ ಸ್ಟವ್ ಆಫ್ ಮಾಡಿ ಹುಡುಗರಿಗೆ ಇವಾಗ ಟಿಫನ್ ಹಾಕ್ತೀನಿ. ನನ್ನ ಅಮ್ಮನವರ ವ್ರತ ಮಾಡಿದಾಗಿಂದ ನಾನು ಎಷ್ಟೋ ನನ್ನ ಪಾಸಿಟಿವ್ ಆಗಿದ್ದೀನಿ. ಮುಂಚೆ ನೆಗೆಟಿವ್ ಥಾಟ್ಸೇ ಬರ್ತಿತ್ತು ನನ್ನ ತಲೆಯಲ್ಲಿ, ಎಷ್ಟೋ ಪಾಸಿಟಿವ್ ಆಗಿದ್ದೀನಿ. ನಮ್ಮ ಮನೇಲಿ ಯಾವ ಪಾಸಿಟಿವ್ ವಾತಾವರಣನೇ ಇದೆ. ನಾನು ಬೇಡ್ಕೊಂಡಿದ್ದೆಲ್ಲ ಕೊಟ್ಟಿದ್ದಾಳೆ ಅಮ್ಮ, ಪದ್ಮಾವತಿ ಅಮ್ಮ. ನಾನು ಕೊನೆಯವರೆಗೂ ಮರೆಯೋದಿಲ್ಲ, ನನ್ನ ಕೊನೆಯವರೆಗೂ ನನಗೆ ಒಳ್ಳೇದಾಗೇ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಮಕ್ಕಳಿಗೆ ಇವಾಗ ಟಿಫನ್ ಹಾಕ್ಕೊಟ್ಟೆ.
ಶ್ರದ್ಧೆಯಿಂದ ಭಕ್ತಿಯಿಂದ ಮನಸ್ಸಿಟ್ಟು ಅಮ್ಮನ ವ್ರತ ಮಾಡಿದರೆ ಯಾರು ಯಾರಿಗೂ ಮೋಸ ಆಗಿಲ್ಲ, ಮೋಸ ಆಗೋದೂ ಇಲ್ಲ. ನಾವು ಏನು ಬೇಡ್ಕೊಂಡಿರ್ತೀವಲ್ಲ ಅದಕ್ಕಿಂತ ನೂರು ಪಟ್ಟು ಕೊಡ್ತಾಳಮ್ಮ. ಗಂಡ ಹೆಂಡ್ತಿದ್ದಾಗಿರ್ಬೋದು, ಏನಾದರೂ ಸಮಸ್ಯೆ ಆಗಿರ್ಬೋದು, ಕೋರ್ಟ್ ಕಚೇರಿದಾಗಿರ್ಬೋದು, ಅಥವಾ ಗೌರ್ಮೆಂಟ್, ಮೇನಾಗಿ ಗೌರ್ಮೆಂಟ್ ಜಾಬ್ದು ಯಾರೆಲ್ಲ ಓದಿ ಮನೆಯಲ್ಲೇ ಕುಂತು ಗೌರ್ಮೆಂಟ್ ಜಾಬ್ಗೆಲ್ಲ ಟ್ರೈ ಮಾಡ್ತಿರ್ತಾರಲ್ಲ, ಅವ್ರು ತುಂಬಾ ಈ ವ್ರತ ಅಂತೂ ಅಮ್ಮ ಪವಾಡ ರೂಪದಲ್ಲೇ ತೋರಿಸಿದ್ದಾಳೆ ಫ್ರೆಂಡ್ಸ್. ನಾನು ಇದು ಎರಡನೇ ಬಾರಿ ನಾನು ವ್ರತ ಮಾಡ್ತಾ ಇರೋದು. ಇದರ ಇವಾಗ ನಾನು ಅಂದರೆ ನಾವು ತಾಯಿಯ ಕುಂಕುಮಾರ್ಚನೆ ಅಂದರೆ ಅಷ್ಟೋತ್ತರ ನಾಮಾವಳಿ ನೂರ ಎಂಟು ನಾಮಾವಳಿ ಮಾಡುವಾಗ ಪ್ರತಿಯೊಂದು ಒಂದೊಂದು ನಾಮಾವಳಿ ಒಂದೊಂದು ನಾಮ ಹೇಳ್ತಾ ಕುಂಕುಮಾರ್ಚನೆ ಮಾಡುವಾಗ ನಮ್ಮದು ಒಂದೊಂದು ಕಷ್ಟ ಕೂಡ ಹೇಳ್ತಾ ಅಮ್ಮ ಅಮ್ಮನಿಗೆ ಕುಂಕುಮಾರ್ಚನೆ ಮಾಡಿದ್ರೆ ನಿಜವಾಗ್ಲೂ ನೆರವೇರಿಸ್ತಾಳೆ ಫ್ರೆಂಡ್ಸ್. ನಮ್ಗೆ ಹನ್ನೊಂದು ವಾರ ಮುಗಿಯೋಷ್ಟ್ರೊಳಗೆ ಅಮ್ಮ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದೇ ಬರುತ್ತೆ. ನಮ್ಮ ನಿಮ್ಗೆ ಹೇಳ್ದ ಹಾಗೆ ನಾನು ಫಸ್ಟ್ ನನ್ನ ಗಂಡನ ಬಗ್ಗೆ ಬೇಡ್ಕೊಂಡಿದ್ದೆ, ಕ್ಲಿಯರ್ ಆಯ್ತು ಫ್ರೆಂಡ್ಸ್. ಎಲ್ಲ ನಾನು ಬೇಡ್ಕೊಂಡಿದ್ದು ಎಲ್ಲ ಒಳ್ಳೆಯದೇ ಆಯಿತು. ಮತ್ತು ಎರಡನೇದು ಮಕ್ಕಳ ಬಗ್ಗೆ ಬೇಡ್ಕೊಂಡಿದ್ದೆ. ನಾನು ಅದೇ ಕ್ಲಾಸಲ್ಲಿ F A one unit test ಇತ್ತು, ಅದರಲ್ಲಿ ಅವಳೆ ಕ್ಲಾಸಲ್ಲೇ ಫಸ್ಟ್ ಬಂದಳು. ಮತ್ತು ನಾನು ಏನಾದರೂ ಒಂದು ಗೋಲ್ಡ್ ತೊಗೋಬೇಕಂತ, ಮಾಂಗಲ್ಯ ಸರನೇ ತೊಗೋಬೇಕಂತಲೇ ಬೇಡ್ಕೊಂಡಿದ್ದೆ ಅಮ್ಮನ ಹತ್ರ. ಕರೆಕ್ಟ್ ಎಂಟನೇ ವಾರನೇ ಫ್ರೆಂಡ್ಸ್, ಅವತ್ತು ಶುಕ್ರವಾರ ಬೆಳಗ್ಗೆ ವ್ರತ ಮಾಡಿದ್ದೆ ನಾನು. ಅವತ್ತು ಎಂಟನೇ ವಾರದ ಮುಗಿಸ್ ಮುಗಿಸ್ ಅಂದರೆ ಅವತ್ತು ಮಧ್ಯಾಹ್ನ ನನ್ನ ಹಸ್ಬೆಂಡ್ ಸ್ಕೂಲಿಂದ ಬಂದು ಬಾ ಅಂಗಡಿಗೆ ಹೋಗಿ ಬರೋಣ, ಏನಾದರೂ ತಗೊಳ್ಳುವಂತೆ ಅಂತ ಕರ್ಕೊಂಡೋಗಿ, ಅದು ನಿಜವಾಗ್ಲೂ ನಂಬೋಕ್ಕಾಗಲಿಲ್ಲ ಫ್ರೆಂಡ್ಸ್. ಇದೇ ಫ್ರೆಂಡ್ಸ್ ಹತ್ರದಿಂದ ನೋಡಿ ಈ design thirty five thirty five gram ಇದೆ friends. Nine nine one six hallmark ಇದೆ. ನನ್ನ ಹತ್ರ ಒಂದಿದೆ ಲಾಂಗ್ ಚೈನ್, ಸಿಂಗಲ್ ಚೈನ್ದಿದೆ. ಹಾಗಾಗಿ ಇದೊಂದು ತಗೋಬೇಕಂತ ಆಸೆ ಇತ್ತು. ನೀವು ಏನಾದರೂ ಮನಸ್ಸಲ್ಲಿ ಏನಾದರೂ ಬೇಡ್ಕೊಳ್ಳಿ, ಭಕ್ತಿಯಿಂದ ಶ್ರದ್ಧೆಯಿಂದ ಏನು ಮಾಡಿದ್ರು ನಿಜವಾಗ್ಲೂ ನಿಮ್ಮ ಅಂಗೈಯಲ್ಲಿನೇ ಇದೆ, ನಿಮ್ಮ ಆಸೆಗಳೆಲ್ಲ ನಿಮ್ಮ ಅಂಗೈಯಲ್ಲಿನೇ ಇದೆ.
ನೀವು ಏನು ಬೇಕಾದರೂ ನಿಮ್ಮ ಜೀವನ ಹೇಗೆ ಬೇಕಾದರೂ ರೂಪಿಸ್ಕೊಳ್ಬೋದು ನೀವು. ನಂಬಿ ಅಮ್ಮ, ಅಮ್ಮನಿಗೆ ನಂಬಿದವ್ರು ಕೆಟ್ಟವರಿಲ್ಲ, ಕೆಡಕ್ಕಾಗಿಲ್ಲ. ನಂಬಿ. ನಿಮ್ಗೆ ಯಾರಿಗೆಲ್ಲ ಆ ವ್ರತದ ಬಗ್ಗೆ ಬೇಕಾಗಿದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಪದ್ಮಾವತಿ ಅಮ್ಮ ಅಮ್ಮ ಅಂತ ಕಮೆಂಟ್ ಮಾಡಿ. ಅಂದರೆ ನಾನೊಬ್ಬ ಯೂಟ್ಯೂಬ್ನಲ್ಲಿನೇ ಒಬ್ಬ ದೊಡ್ಡ ಯೂಟ್ಯೂಬರ್ ಅವ್ರ ವೀಡಿಯೋ ನೋಡಿದ್ದೆ, ಅಂದರೆ ಅವ್ರ ಫಾಲೋವರ್ಸ್ ನಾನು ನೋಡಿ ನಾನು ಮಾಡಿದ್ದೆ. ಹಾಗಾಗಿ ನನಗೂ ಬಹು ಬೇಗ ರಿಸಲ್ಟ್ ಸಿಕ್ತು. ನನ್ನ ಹನ್ನೊಂದನೇ ವಾರ ಮುಗಿಯೋಷ್ಟರಲ್ಲಿ, ಇವತ್ತು ಹತ್ತನೇ ವಾರ, ಮ ಇವತ್ತು varamaha laxmi pooj ದಿನವೇ, ಇವತ್ತು ಹತ್ತನೇ ವಾರ ಶುಕ್ರವಾರ, ಇವತ್ತು ಹತ್ತನೇ ವಾರ ವ್ರತ ಮುಗಿಸ್ದೆ. ಇನ್ನು ಹನ್ನೊಂದನೇ ವಾರ ನಾನು ಬೇಕಾದರೆ ಹನ್ನೊಂದನೇ ವಾರ ನಾನು ಮಾಡೋ ವ್ರತನ ಬೆಳಗ್ಗೆ ನಿಮ್ಗೆ ವಿಡಿಯೋ ಮಾಡಿ ನೆಕ್ಸ್ಟ್ ವೀಡಿಯೋನಲ್ಲಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತು ಪ್ರತಿಯೊಬ್ಬರು ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದೊಂದು ಲೈಕ್ ಕೊಡಿ ಫ್ರೆಂಡ್ಸ್. ನೀವು ಕೊಡೋ ಒಂದೊಂದು ಲೈಕ್ ಕೂಡ ನನಗೆ ಒಂಥರ ಮೋಟಿವೇಶನ್ ಥರ. ನೀವು ಒಂದು ಒಂದು ಲೈಕ್ನಿಂದ ನಾನು ನೆಕ್ಸ್ಟ್ ಹಾಕೋ ವೀಡಿಯೋಸ್ ಎಲ್ಲ ನಿಮ್ಗೆ ಯೂಸ್ಫುಲ್ ಆಗೋ ಥರನೇ ಹಾಕ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.